ಎರಡನೇ ಬಾರಿ ಬರ್ತಾ ಇರೋದು. ಇವತ್ತು ವಿಶೇಷವಾದ ದಿನ, ಭೀಮನ ಅಮಾವಾಸ್ಯೆ. ಇವತ್ತಿನ ದಿನ ಮೂಲ ವಿಗ್ರಹ ಏನಿದೆ ಅದನ್ನ ಆಚೆ ತೆಗೆದು ಅಭಿಷೇಕ ಮಾಡ್ತಾರೆ ಅಂತ ಗೊತ್ತಾಯ್ತು. ತುಂಬಾನೇ ಪವರ್ಫುಲ್ ಅಂತ ಕೇಳಿದೀನಿ. ನಾನು ಕೂಡ ಕಾಯಿ ಕಟ್ಟಿದ್ದೀನಿ, ನಮ್ಮ ತಾಯಿ ಕಾಯಿ ಕಟ್ಟಿದ್ದಾರೆ, ನನ್ನ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಕಾಯಿ ಕಟ್ಟಿದ್ದಾರೆ. ಇಲ್ಲಿ ನಾವು ಅನ್ಕೊಂಡಿದ್ದಾಗುತ್ತೆ ಅಂತಾನೂ ನನ್ಗೆ ತುಂಬಾ ಇಷ್ಟ ಚಾಮುಂಡಿ ತಾಯಿ ಅಂದ್ರೆ, ಕರ್ನೆ ಸಿಕ್ಕಾಪಟ್ಟೆ ಪವರ್ಫುಲ್ ಅಂತ. ಸೊ ಹಾಗಾಗಿ ಇವತ್ತು ಬಂದಿರೋದು ನನ್ನ ಪುಣ್ಯ. ರಾತ್ರಿ 2 ಗಂಟೆಯಿಂದ ಶುರು ಆಗಿದೆ, ಇನ್ನ ಕೂಡ ಜನ ಬರ್ತಾ ಇದ್ದಾರೆ. ಅಂಡ್ ಇಲ್ಲಿಂದ ಇಲ್ಲೇ ಮಲ್ಕೊಂಡಿದ್ದಾರೆ, ಇಲ್ಲೇ ದರ್ಶನ ಪಡೆದು ಹೋಗ್ತಾ ಇದ್ದಾರೆ ಕೂಡ. ಸೊ ಖುಷಿ ಆಗ್ತದೆ ಇವತ್ತು ಬಂದಿರೋದು. ಪಾಸಿಟಿವ್ ಎನರ್ಜಿ ಹೌದು, ನಾನು ತುಂಬಾ ತಾಯಿನ ನಂಬ್ತೀನಿ. ಹಾಗೆ ನನಗೆ ಕೂಡ ಏನಂತಾರೆ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ದೇವ ದರ್ಶನ ಮಾಡ್ಕೊಂಡು ಹೋಗೋದು ಇದೆ. ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ತಾಯಿನ ನಂಬಿರೋರು ಎಲ್ರಿಗೂ ಒಳ್ಳೇದಾಗ್ಲಿ. ನೀವು ಕೂಡ ಬಂದು ದರ್ಶನ ಪಡೀರಿ, because ಸಿಕ್ಕಾಪಟ್ಟೆ ಪವರ್ಫುಲ್ ಇದೆ ತಾಯಿ ಅಂತ ನಾನು ಕೇಳಿದ್ದೀನಿ. ಅನ್ನದಾನದ ಬಗ್ಗೆ ನಾನು ಕೂಡ ಕೇಳಿದ್ದೀನಿ. ನಾನು ಕೂಡ ಬಂದಿದ್ದು 2 ಸತಿ ಕೂಡ ಅನ್ನದಾನಕ್ಕೆ ನಾನು ಕೂಡ ಒಂಚೂರು ಸಹಾಯ ಮಾಡಿದ್ದೀನಿ. ಅದು ಕೂಡ ಒಂದು ಖುಷಿ ವಿಚಾರ ಇದೆ. ನಾನು ಇವತ್ತು ಎರಡನೇ ಬಾರಿ ಬರ್ತಾ ಇರೋದು. ಇವತ್ತು ವಿಶೇಷವಾದ ದಿನ, ಭೀಮನ ಅಮಾವಾಸ್ಯೆ. ಇವತ್ತಿನ ದಿನ ಮೂಲ ವಿಗ್ರಹ ಏನಿದೆ ಅದನ್ನ ಆಚೆ ತೆಗೆದು ಅಭಿಷೇಕ ಮಾಡ್ತಾರೆ ಅಂತ ಗೊತ್ತಾಯ್ತು. ಹಾಗಾಗಿ ನಾವು 3 ಗಂಟೆಗೆ ಎದ್ದು ಆಲ್ಮೋಸ್ಟ್ 4 ಗಂಟೆಗೆ ಮನೆ ಬಿಟ್ಟು ಈಗ ರೀಚ್ ಆಗಿದ್ದೀವಿ. ಸೊ ಕಾಯ್ತಾ ಇದೀವಿ ನಾವು ಕೂಡ ಹೋಗಿ ನೋಡೋದಕ್ಕೆ, ಹಾಗೆ ಅಭಿಷೇಕ ಮಾಡೋದಕ್ಕೆ, ಮತ್ತೆ ಆ ತಾಯಿ ದರ್ಶನ ಪಡೆಯೋದಕ್ಕೆ. ತುಂಬಾನೇ ಪವರ್ಫುಲ್ ಅಂತ ಕೇಳಿದೀನಿ. ನಾನು ಕೂಡ ಕಾಯಿ ಕಟ್ಟಿದ್ದೀನಿ, ನಮ್ಮ ತಾಯಿ ಕಾಯಿ ಕಟ್ಟಿದ್ದಾರೆ, ನನ್ನ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ಕಾಯಿ ಕಟ್ಟಿದ್ದಾರೆ. ಇಲ್ಲಿ ನಾವು ಅನ್ಕೊಂಡಿದ್ದಾಗುತ್ತೆ ಅಂತಾನೂ ನನ್ಗೆ ತುಂಬಾ ಇಷ್ಟ ಚಾಮುಂಡಿ ತಾಯಿ ಅಂದ್ರೆ. ಮೈಸೂರಿಗೆ ಹೋಗೋದು ಅದಕ್ಕೋಸ್ಕರನೇ, ಮತ್ತೆ ಇಲ್ಲಿಗೆ ಬರೋದು ಅದಕ್ಕೋಸ್ಕರನೇ, ಸಿಕ್ಕಾಪಟ್ಟೆ ಪವರ್ಫುಲ್ ಅಂತ. ಸೊ ಹಾಗಾಗಿ ಇವತ್ತು ಬಂದಿರೋದು ನನ್ನ ಪುಣ್ಯ. ದರ್ಶನ ಸಿಕ್ಕಿದ್ರೆ ಅದು ನನ್ನ ಪುಣ್ಯ. ತುಂಬಾ ಜನ ಇದ್ದಾರೆ ನೋಡಿ. ಬೆಳಿಗ್ಗೆ 2 ಗಂಟೆಯಿಂದ, ರಾತ್ರಿ 2 ಗಂಟೆಯಿಂದ ಶುರು ಆಗಿದೆ, ಇನ್ನ ಕೂಡ ಜನ ಬರ್ತಾ ಇದ್ದಾರೆ. ಅಂಡ್ ಇಲ್ಲಿಂದ ಇಲ್ಲೇ ಮಲ್ಕೊಂಡಿದ್ದಾರೆ, ಇಲ್ಲೇ ದರ್ಶನ ಪಡೆದು ಹೋಗ್ತಾ ಇದ್ದಾರೆ ಕೂಡ. ಸೊ ಖುಷಿ ಆಗ್ತದೆ ಇವತ್ತು ಬಂದಿರೋದು. ಪಾಸಿಟಿವ್ ಎನರ್ಜಿ ಹೌದು, ನಾನು ತುಂಬಾ ತಾಯಿನ ನಂಬ್ತೀನಿ. ಹಾಗೆ ನನಗೆ ಕೂಡ ಏನಂತಾರೆ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ದೇವ ದರ್ಶನ ಮಾಡ್ಕೊಂಡು ಹೋಗೋದು ಇದೆ. ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ತಾಯಿನ ನಂಬಿರೋರು ಎಲ್ರಿಗೂ ಒಳ್ಳೇದಾಗ್ಲಿ. ನೀವು ಕೂಡ ಬಂದು ದರ್ಶನ ಪಡೀರಿ, because ಸಿಕ್ಕಾಪಟ್ಟೆ ಪವರ್ಫುಲ್ ಇದೆ ತಾಯಿ ಅಂತ ನಾನು ಕೇಳಿದ್ದೀನಿ. ಅನ್ನದಾನದ ಬಗ್ಗೆ ನಾನು ಕೂಡ ಕೇಳಿದ್ದೀನಿ. ನಾನು ಕೂಡ ಬಂದಿದ್ದು 2 ಸತಿ ಕೂಡ ಅನ್ನದಾನಕ್ಕೆ ನಾನು ಕೂಡ ಒಂಚೂರು ಸಹಾಯ ಮಾಡಿದ್ದೀನಿ. ಅದು ಕೂಡ ಒಂದು ಖುಷಿ ವಿಚಾರ ಇದೆ. ಅದೊಂಥರ ಒಳ್ಳೆ ವಿಷಯ ಅಲ್ವಾ, ಎಲ್ಲರಿಗೂ ಅನ್ನ ಹಾಕ್ತಾ ಇದಾರೆ ಅನ್ನೋದೇ ದೊಡ್ಡ ವಿಷಯ. ಹಾಗೆ ಮುಂದುವರಿಲಿ, ಹೀಗೆ ನಡೀಲಿ, ಮತ್ತಷ್ಟು ಏಳಿಗೆ ಆಗ್ಲಿ ಅಂತ ಖುಷಿ ಆಗುತ್ತೆ. ಇಲ್ಲಿ ನೋಡೋದಕ್ಕೇನೆ, ಫೋಟೋದಲ್ಲಿಂದ ಇಲ್ಲಿ ನೋಡೋದಕ್ಕೇನೆ ತುಂಬಾ ಖುಷಿ ಆಗುತ್ತೆ. ಅದೇ ನೋಡಿದ್ರೇನೆ ರೋಮಾಂಚನ ಆಗುತ್ತೆ, ಆ ತರ ಇದೆ. ಹೌದು, ನಿಂತ್ಕೊಂಡು ನೋಡಿ ಅದ್ರ ಜೊತೆ ಫೋಟೋ ತಗೊಂಡು, ನಾವು ಕೂಡ ಏನಂತಾರೆ ದೇವ್ರ ಜೊತೆ ಫೋಟೋ ತಗೊಂಡು, ಆ ಥರದ್ದೆಲ್ಲ ಇದೆ ಒಂಥರ. ಬೆಳಿಗ್ಗೆ 2 ಗಂಟೆಯಿಂದ, ರಾತ್ರಿ 2 ಗಂಟೆಯಿಂದ ಶುರು ಆಗಿದೆ, ಇನ್ನ ಕೂಡ ಜನ ಬರ್ತಾ ಇದ್ದಾರೆ. ಅಂಡ್ ಇಲ್ಲಿಂದ ಇಲ್ಲೇ ಮಲ್ಕೊಂಡಿದ್ದಾರೆ, ಇಲ್ಲೇ ದರ್ಶನ ಪಡೆದು ಹೋಗ್ತಾ ಇದ್ದಾರೆ ಕೂಡ. ಸೊ ಖುಷಿ ಆಗ್ತದೆ ಇವತ್ತು ಬಂದಿರೋದು. ಪಾಸಿಟಿವ್ ಎನರ್ಜಿ ಹೌದು, ನಾನು ತುಂಬಾ ತಾಯಿನ ನಂಬ್ತೀನಿ. ಹಾಗೆ ನನಗೆ ಕೂಡ ಏನಂತಾರೆ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ದೇವ ದರ್ಶನ ಮಾಡ್ಕೊಂಡು ಹೋಗೋದು ಇದೆ. ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ತಾಯಿನ ನಂಬಿರೋರು ಎಲ್ರಿಗೂ ಒಳ್ಳೇದಾಗ್ಲಿ. ನೀವು ಕೂಡ ಬಂದು ದರ್ಶನ ಪಡೀರಿ, because ಸಿಕ್ಕಾಪಟ್ಟೆ ಪವರ್ಫುಲ್ ಇದೆ ತಾಯಿ ಅಂತ ನಾನು ಕೇಳಿದ್ದೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.